ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಯಾವ ಸಮಯದಲ್ಲಿ ಕನಸು ಬಿದ್ದರೆ ಅದು ನನಸಾಗುವುದಿಲ್ಲ ಮತ್ತು ಯಾವ ಸಮಯದಲ್ಲಿ ಬಿದ್ದ ಕನಸುಗಳು ನಿಜವಾಗುತ್ತೆ ಮತ್ತು ನನಸಾಗುತ್ತೆ ಎಂಬುದನ್ನ ತಿಳಿಯೋಣ. ಕನಸುಗಳು ಬೀಳುವ ಸಮಯ ಕೂಡ ಆ ಕನಸು ಭವಿಷ್ಯದಲ್ಲಿ ಈಡೇರುತ್ತಾ ಇಲ್ಲ ಎಂಬುದನ್ನು ನಿರ್ಧರಿಸುತ್ತೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಯಾವ ಸಮಯದಲ್ಲಿ ಕನಸುಗಳು ಬಿದ್ರೆ ಅಂತಹ ಕನಸುಗಳು ಈಡೇರುತ್ತೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾ? ಯಾವ ಸಮಯದಲ್ಲಿ ಕನಸುಗಳು ಬಿದ್ರೆ ಅವುಗಳು ಈಡೇರುವುದಿಲ್ಲ ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ರಾತ್ರಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಯೊಳಗೆ ಬೀಳುವಂತಹ ಕನಸುಗಳು. ಸ್ವಪ್ನಶಾಸ್ತ್ರದ ಪ್ರಕಾರ ರಾತ್ರಿ ಹತ್ತು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ನಡುವೆ ಬೀಳುವ ಕನಸುಗಳಿಗೆ ಹಾಗೂ ಮಧ್ಯಾಹ್ನದ ಸಮಯದಲ್ಲಿ ಬೀಳುವ ಕನಸುಗಳಿಗೆ ಯಾವುದೇ ರೀತಿಯಾದ ಅರ್ಥವಿಲ್ಲ. ಯಾಕಂದ್ರೆ ಈ ಸಮಯದಲ್ಲಿ ಬೀಳುವ ಕನಸುಗಳು ನಮ್ಗೆ ಯಾವುದೂ ಫಲವನ್ನ ಕೂಡ ನೀಡುವುದಿಲ್ಲ. ಈ ಸಮಯಗಳಲ್ಲಿ ಬೀಳುವ ಕನಸುಗಳು ನಮ್ಮ ಜೀವನದ ಅಥವಾ ನಮ್ಮ ಭವಿಷ್ಯದ ಯಾವುದೇ ಒಂದು ಘಟನೆಯ ಬಗ್ಗೆಯೂ ಕೂಡ ಹೇಳುವುದಿಲ್ಲ. ಈ ಸಮಯದಲ್ಲಿ ಬೀಳುವ ಕನಸುಗಳು ನಾವು ಆ ದಿನವಿಡೀ ಎದುರಿಸಿದ ಘಟನೆಗಳೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ನಾವು ದಿನದಲ್ಲಿ ಮಾಡಿದ ಕೆಲವೊಂದು ಕೆಲಸಗಳ ಬಗ್ಗೆ ಮೆಲುಕು ಹಾಕುವ ಕೆಲಸವನ್ನ ಮಾಡುತ್ತದೆ ಹೊರತು ಇದು ನಮ್ಮ ಭವಿಷ್ಯದ ಬಗ್ಗೆ ಏನನ್ನು ಕೂಡ ಮಾಹಿತಿಯನ್ನ ನೀಡಲ್ಲ. ಎರಡನೆಯದಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೆ ಬೀಳುವಂತಹ ಕನಸುಗಳು. ಸ್ವಪ್ನಶಾಸ್ತ್ರದ ಪ್ರಕಾರ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯ ನಡುವೆ ಬೀಳುವ ಕನಸುಗಳು ನಮ್ಮ ಜೀವನದ ಮೇಲೆ ಒಂದಿಷ್ಟು ಮಟ್ಟದ ಪರಿಣಾಮವನ್ನ ಬೀರುತ್ತೆ. ಅಂದ್ರೆ ಈ ಸಮಯದಲ್ಲಿ ಬೀಳುವ ಎಲ್ಲಾ ಕನಸುಗಳು ಈಡೇರುತ್ತೆ ಎಂದರ್ಥವಲ್ಲ. ಈ ಸಮಯದಲ್ಲಿ ಕಾಣುವ ಕೆಲವೊಂದು ಕನಸುಗಳು ಮಾತ್ರ ನನಸಾಗಬಹುದು, ಇನ್ನು ಕೆಲವೊಂದು ಕನಸುಗಳು ನನಸಾಗದೆ ಕೂಡ ಉಳಿಬಹುದು. ಈ ಸಮಯದಲ್ಲಿ ಬೀಳುವ ಕನಸುಗಳಲ್ಲಿ ಕೆಲವೊಂದು ಕನಸುಗಳು ಕೇವಲ ಒಂದು ವರ್ಷದೊಳಗೆ ನನಸಾಗಬಹುದು. ಹಾಗಾಗಿ ಈ ಸಮಯದಲ್ಲಿ ಬೀಳುವ ಎಲ್ಲಾ ಕನಸುಗಳು ಈಡೇರುತ್ತೆ ಅನ್ನುವಂತಹ ನಂಬಿಕೆ ಇಟ್ಕೊಳ್ಬಾರ್ದು. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಈಡೇರ್ಬೋದು ಅಷ್ಟೇ. ಮೂರನೆಯದಾಗಿ ಮುಂಜಾನೆ ಮೂರು ಗಂಟೆಯಿಂದ ಆರು ಗಂಟೆಯ ಸಮಯದಲ್ಲಿ ಬೀಳುವಂತಹ ಕನಸುಗಳು. ಮುಂಜಾನೆ ಮೂರರಿಂದ ಆರು ಗಂಟೆಯವರೆಗೆ ಸಮಯದಲ್ಲಿ ಬ್ರಹ್ಮ ಮುಹೂರ್ತ ಅಂತ ಕರೆಯಲಾಗುತ್ತೆ. ಈ ಸಮಯದಲ್ಲಿ ಬೀಳುವ ಕನಸುಗಳು ನನಸಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ಬೀಳುವ ಕನಸುಗಳು ದೈವಿಕ ಶಕ್ತಿಯನ್ನ ಹೊಂದಿರುತ್ತೆ. ದೇವರ ಆಜ್ಞೆಯ ಮೇರೆಗೆ ಇಂತಹ ಕನಸುಗಳು ಬೀಳುತ್ತೆ ಅನ್ನುವಂಥದ್ದು ನಂಬಿಕೆ. ಇನ್ನು ಬ್ರಹ್ಮ ಮುಹೂರ್ತದಲ್ಲಿ ಯಾವುದೇ ಕನಸುಗಳು ಬಿದ್ದರೂ ಅದು ಈಡೇರಲು ಕೇವಲ ಮೂರು ತಿಂಗಳುಗಳು ಸಮಯವನ್ನ ತೆಗೆದುಕೊಳ್ಳುತ್ತೆ. ನಾಲ್ಕನೆಯದಾಗಿ ಹಗಲಿನಲ್ಲಿ ಬೀಳುವಂತಹ ಕನಸುಗಳು. ಹಗಲಿನಲ್ಲಿ ಕಾಣುವ ಕನಸುಗಳನ್ನ ಹಗಲುಗನಸು ಅಂತ ಆಡು ಭಾಷೆಯಲ್ಲಿ ಹೇಳ್ತೇವೆ. ಮಾತಿನ ಬರದಲ್ಲಿ ನಾವು ಏನನ್ನಾದ್ರೂ ಹೇಳಿದಾಗ ಹಗಲು ಕನಸು ಕಾಣ್ಬೇಡ ಎಂದು ಹೇಳಿರುವ ಅನುಭವ ನಿಮ್ಗೂ ಕೂಡ ಆಗಿರ್ಬೋದು. ಇದರ ಅರ್ಥ ಆಡು ಭಾಷೆಯಲ್ಲಿ ಈ ಕನಸು ನಿಷ್ಪ್ರಯೋಜಕ ಅಂತ ಹೇಳಲಾಗಿದೆ. ಹಗಲಿನಲ್ಲಿ ನಮ್ಗೆ ಯಾವುದೇ ಕನಸುಗಳು ಬಿದ್ರೂ ಕೂಡ ಅದು ಈಡೇರುವುದಿಲ್ಲ. ಅದು ನಮ್ಮ ಭವಿಷ್ಯದ ಬಗ್ಗೆ ಯಾವುದೇ ರೀತಿಯಾದ ಸೂಚನೆಯನ್ನ ಕೂಡ ನೀಡಲ್ಲ. ಹಗಲಿನಲ್ಲಿ ಬಿದ್ದ ಕನಸುಗಳು ಈಡೇರುತ್ತದೆ ಎಂದು ಕಾದು ಕುಳಿತುಕೊಳ್ಳುವುದು ನಿಷ್ಪ್ರಯೋಜಕ ಅಂತಾನೆ ಹೇಳ್ಬಹುದು. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನೋಡುವುದಾದ್ರೆ ಬ್ರಹ್ಮ ಮುಹೂರ್ತದಲ್ಲಿ ನಾವು ಕಾಣುವ ಕನಸುಗಳು ಮಾತ್ರ ಈಡೇರುತ್ತೆ. ಅದು ಒಳ್ಳೇದು ಅಥವಾ ಕೆಟ್ಟದ್ದು ಕೂಡ ಆಗಿರ್ಬೋದು. ಇನ್ನಾವುದೇ ಸಮಯದಲ್ಲಿ ನಾವು ಕಾಣುವಂತಹ ಕನಸುಗಳಿಗೆ ಯಾವುದೇ ರೀತಿಯಾದ ಅಷ್ಟೊಂದು ಅರ್ಥಗಳು ಇರಲ್ಲ. ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೆ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ.